ಎಲ್ಲರೂ ಹೆಂಗಿದ್ದೀರಿ? ಉತ್ತರ ಕರ್ನಾಟಕದ ಉಡುಪೊಳಗೆ ಮತ್ತೆ ನಾವು ಮಾವ ಮಾವನ ಹುಡುಗಿ ಏನೋ ಮಾಡೋಣಂತ. ಇಲ್ಲಿ ನೋಡಿ ಮಾವ, ಇನ್ನು ಮಾವದ ಇದ್ರಾಗ ಬಂದಿಲ್ಲ, ಚಿನ್ನೊಂದಿದ್ರಾಗ ಕೂತಾರ. ನೋಡಿ ಹೆಂಗ್ ಮಾಡ್ತಾ ಇದ್ದಾರೆ ಹಿಂಗಂತ ನೋಡಿ. ಹೇಳ್ತೀರಿ ಇಲ್ಲಿ ಇವರಿಗೆ? ಹಾಂ, ಹಿಂಗೆಲ್ಲ ಆ ಹುಡುಗಿ ಕಾಡಿಸ್ಬೇಡಿ, ಆ ಹುಡುಗಿ ಕಾಡ್ಸಕ್ಕೆ ಹೋಗ್ಬೇಡಿ ಸರ, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಮಾವನ ಡ್ರೆಸ್ ಹಾಕೊಂಬರೋಗಂತ ಸ್ವಲ್ಪ ಹೇಳ್ರಿ ಇವರಿಗೆ. ನೋಡಿದ್ರೆ ಹಿಂಗದ ನೋಡಿ ಕತಿ ನನ್ನ. ಹಾಂ, ಭಾನುವಾರ ಅದ, ರಜೆ ದಿನ ಅದ, ಸ್ವಲ್ಪ ಏನಾದರೂ ವಿಡಿಯೋಗಳು ಮಾಡಿಟ್ಕೊಳ್ಳೋನು, ನಿಮಗೆ ನಿಮ್ಮ ಮನೆ ಮನೆಗಳಿಗೆ ಕಳ್ಸೋನು ಅಂತ ಎಷ್ಟು ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಚಿನ್ನು ಏನಂತ ಇದ್ದಾರೆ ನೋಡಿದ್ರ, ಈಗ ಮಾವನ ಲುಕ್ ಒಳಗೆ ಯಾವಾಗ ಬರ್ತಾರೇನೋ, ಆ ನೋಡೋ ಖುಷಿನೇ ಬೇರೆ ಇರ್ತದೆ. ನನಗೆ ನಿಮ್ಮಿಂದ ಅವಕಾಶ ಸಿಕ್ಕೈತಿ. ಯಾಕಂದ್ರೆ ಅದೇನು ಪಟ್ಕ ಸುತ್ಕೊಂಡು, ಅದೇನು ದೋತ್ರ ಅದು ಎಲ್ಲ ಕಟ್ಕೊಂಡು ಹಿಂಗೆ ಮೀಸಿ ತಿರೋದು ಬರ್ತಾರಲ್ಲ, ಆ ನೋಡೋ ಲುಕ್ಕ ಬೇರೆ ಇರ್ತದೆ ಅವ್ರದ್ದು. ಭಾಳ ಖುಷಿ ಆಗ್ತದೆ ನನಗೆ ಆ ಬಟ್ಟೆ ಒಳಗೆ. ನಮ್ಮ ಮಾವ ಅವರೇ ಹಾಕೋತಿದ್ರು ಆ ಥರ ಆ ಬಟ್ಟೆ, ಭಾಳ ಚಂದ ಕಾಣಿಸ್ತಿತ್ತು ನಮ್ಮ ಮಾವವ್ರಿಗೂ. ನಾನು ಈಗ ನನ್ನ ಮಾವ ಒಳಗೆ ಕಾಣ್ತಾ ಇದ್ದೀನಿ, ಭಾಳ ಖುಷಿ ಆಗತ್ತೆ ನನಗೆ. ಅವ್ರು ಸ್ವಲ್ಪ ಕೆಲಸ ಏನೋ ಆಫೀಸ್ ಕೆಲಸ ನಡ್ಸ್ಕೊಂಡಿದ್ದಾರೆ, ಏನೋ ಮಾಡ್ತಾ ಇದ್ದಾರೆ. ಆಯಿತು, ಅಷ್ಟು ತನಕ ಮಾಡಲಿ, ರೆಡಿಯಾಗಿ ಬರ್ತಾರೆ. ಯಾಕಂದ್ರೆ ನನ್ನ ಖುಷಿ ಎಲ್ಲದ ಅಂತ ಅವ್ರಿಗೆ ಗೊತ್ತದ. ಆಮೇಲೆ ಇಲ್ಲಿ ನೋಡಿ, ಇವರ ಇವತ್ತ ನಮ್ಮ ಜೊತೆ ಮತ್ತೊಂದು ಕಿರುಚಿತ್ರ ತಗೊಂಡ ಬರ್ತಾ ಇದ್ದಾರೆ. ಏನು ಮಾಡೋರದಾರ, ಏನು ಕಿರುಚಿತ್ರ ಮಾಡೋರದಾರ, ಏನೇನ ನೋಡೋಣ. ರೆಡಿ ಆಗೋರದಾರ ಈಗ. ಅವ್ರದ್ದು ಅಭ್ಯಾಸ ನಡೆದದ, ಅವ್ರದ್ದು ಏನೋ ಮೊಬೈಲು ಅದು ಇದು ಏನೋ ಕೆಲಸ ಮಾಡೋದು ಮಾಡ್ತಾ ಇದ್ದಾರೆ. ಅಲ್ಲ, ಮೊಬೈಲ್ ಅದು ಇದು ಅಲ್ಲ, ಮೊಬೈಲ್ ಒಳಗೆ ಏನೋ ನೋಟ್ಸ್ ಅದು ಇದು ಕಳಿಸ್ಕೊಡ್ತಾ ಇದ್ದಾರೆ ಅವ್ರೆ. ಅವ್ರದ್ದು ಇರ್ತಾವೆ ಭಾಳಷ್ಟು, ನಿಮಗೆ ಗೊತ್ತಿದೆ ಅವ್ರು ಹೆಂಗದಾರಂತ. ಮಿರ್ಚಿ ಅದಾರ ಅವ್ರ ಮನ್ಯಾಗ. ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ನಾನು ಹೆದರಿಕೆದಿಂದನೇ ಮಾತಾಡಬೇಕಾಗ್ತದೆ ಮಿರ್ಚಿ ಜೊತೆ. ಆಮೇಲೆ ಅಪ್ಪಂದಂತೂ ನಿಮಗೆ ಗೊತ್ತದ, ಎಕ್ಸಾಮ್ ನಡ್ದಾವ, ಅವ್ನಿಗೇನು ಡಿಸ್ಟರ್ಬ್ ಮಾಡಲ್ಲ ನಾನು. ಎಕ್ಸಾಮ್ ಮುಗಿದ್ಮೇಲೆ ಅವನು ಒಂದು ಝಲಕ್ ತೋರಿಸ್ತಾನೆ ನಿಮಗೆ. ಅವಂದು ಏನದಾವ ಝಲಕಗಳ ನೋಡ್ರೆ, ನೋಡಾಕ ರೆಡಿಯಾಗಿರಿ ನೀವು. ಒಂದೊಂದಾಗಿ ಒಂದೊಂದಾಗಿ ನಿಮ್ಮ ಮನೆಗೆ ನಾವು ಮುಟ್ಟಿಸ್ತೀವಿ ನಮ್ಮ ವಿಡಿಯೋಗಳ. ಅದು ಆ ವಿಡಿಯೋಗಳ ಒಂದು ಮಾರಲ್ ಇರ್ತಾವ ಅವು. ನಿಮಗೆ ಒಂದು ಮಾರಲ್ ಟೈಪ್ ವಿಡಿಯೋಗಳನ್ನ ತೊಗೊಂಬರ್ತಾ ಇದ್ವಿ. ಶಾರ್ಟ್ಸ್ಗಳು, ಶಾರ್ಟ್ಸ್ ಶಾರ್ಟ್ಸ್ ಫಿಲ್ಮ್ ನೋಡಿದ್ರ ಮಿರ್ಚಿ ನನ್ನ ಬೀಳಾತೇನಂತ, ನಾ ಇಲ್ಲಿ ಬೀಳಾತೇನೆ ನೋಡಿ.
ಕುಂದ್ರಾಗ ಬೀಳಾತಿ.
ಶಾರ್ಟ್ಸ್ ಫಿಲ್ಮ್ ತೊಗೊಂಬರ್ತಾ ಇದೀವಿ. ಭಾಳ ಎಲ್ಲ ಅವೆಲ್ಲ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ನೀವು. ಮತ್ತು ಈ ಶಾರ್ಟ್ಸು ನೀವು ಈ ಶಾರ್ಟ್ ಫಿಲ್ಮನು ಅಂದರೆ ಕಿರುಚಿತ್ರ ಇಷ್ಟಪಟ್ಟು ನೋಡ್ತೀರಾ ಅಂತ ಗೊತ್ತದ. ಈಗ ನಮ್ದು ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ತಿಂಡಿನೂ ಆಯಿತು, ಎಲ್ಲ ಕೆಲಸನೂ ಆಯಿತು. ಪಾನಿ ನೋಡಿದ್ರ ನಾನು ಇಲ್ಲಿ ವಿಡಿಯೋ ಮಾಡಕ್ಕೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಹುಡುಗರು ಸ್ಕೂಲ್ ರಜೆ ಅದ, ನೀರು ಕುಡಿಯಕ್ಕೆ ಕೇಳಕ್ಕೆ ಬಂದಾರ, ಕೊಡೋಣ ಅವರಿಗೆ. ಚಿನ್ನು ಈಗ ರೆಡಿ ಆಗಿ ಹೋಗತ್ತಾರ. ರೆಡಿ ಆಗಲಿ ಅವ್ರದ್ದು ಎಲ್ಲ ಬಟ್ಟೆ ಪಟ್ ಪಟ್ ಹಾಕೊಳ್ಳಿ. ಮತ್ತು ನೀವು ಯಾವ ರೀತಿ ರೆಡಿ ಆಗಿದಾರ. ಇವತ್ತು ಈ ಪಾತ್ರೆ ಐತಿ ಇವತ್ತ. ಈ ಪಾತ್ರೆ ಒಳಗ ಬರ್ತಾ ಇದಾರ. ಆಮೇಲೆ ನಿಮ್ಗೆ ಯಾವ ಪಾತ್ರೆ ಇದೆ ಏನಿದೆ ಅಂತ ಹೇಳ್ತಾರ.
ನಾನು
ನಾನೇ ಹೇಳಿ.
ಏನ್ ಹೇಳೋಂಗಿಲ್ಲ.
ನೋಡಿದ್ರ ಒಂದ್ ಮಿರ್ಚಿ ಒಂದ್ ಬಾಂಬ್ ಹೋಗೋದ್ ನೋಡಿ. ಮಿರ್ಚಿ ಅಂದ್ರೆ ಹಿಂಗೈತಿ ನೋಡಿ ಮನ್ಯಾಗ.
ನಡಿ.
ಮೈಕ್.
ಸ್ಟಾರ್ಟಿಂಗ್ ಹೊರಗ ಹೋಗೋದ್ಲ?
ಸ್ಟಾರ್ಟ್ ಹೊರಗೆ ಹೋಗೋದ್ ನೀ.
ಇಲ್ಲಿ ಮೈಕ್ it ನೀ ಏನ್ ಮಾತಾಡತಿ? ಇದ್ರೊಳಗೆಲ್ಲ ಆವಾಜ್ ಬಂದಿರ್ತದ.
ನಾ ಹಾಕೊಂಡಿಲ್ಲ ಇಲ್ಲಿ. ನಂದು ನಾ ಹಾಕೊಂಡೇನಿ, ನಿಂದು ನೀ ಹಾಕೋಬೇಕು.
ನಂಗ ಕಲ್ಸಾಕ್ ಬರಲ್ಲ ಅಷ್ಟು.
ನೀ ಅಂತೂ ಹಾಕೋಬೇಕ. ಅದ್ ನೋಡ್ಕೋ ಒಂದ್ಸಲ, ಯಾಕಂದ್ರ ಆವಾಜ್ ಅದು ಗೋನಿಗೆ ಇದನ್ನ ಆಗ್ಬಾರ್ದಂಗ ನೋಡ್ಕೋ.
ಚಾಲು ಮಾಡ್ ನಡಿ ಅಮ್ಮ ಹೊರಗ್.
ಇಲ್ಲಿ ರೆಡಿಯಾಗಿ ನಿಂತಾಳ ಮೇಡಮ. ಗಾಡಿ ಒಂದ್ ಬರ್ತಾ ಇದೆ ಹೊರಗಡೆ, ಅಲ್ಲಿ ಅಪಾರ್ಟ್ಮೆಂಟ್ ಕಟ್ತಾ ಇದಾರೆ ನಮ್ಮ ಮನೆ ಕಡೆ. ಅದಕ್ಕ ಇಷ್ಟ ಆವಾಜ್ ಬರ್ತಾ ಇದೆಯಲ್ಲ ಇವತ್ತ. ಗಾಡಿ ಅದು ಮೋಸ್ಟ್ಲಿ ಕಡಿ ತಗೊಂಬಂದ ಶುರುವಾತಾರ.
ಹೋತೇನು ನಡಿ ಅಮ್ಮ.
ಅಲ್ಲಿ ಹೋಗ್ತಾ ಇದೆ ಕಡಿ ತಗೊಂಬಂದ್.
ಈ ಸೈಡ್ ದಿಂದ ಬರೋದನ್ ಈ ಸೈಡ್ ದಿಂದ ಬರೋದ.
ಅಲ್ಲಿ ಹೋಗ್ತಾ ಇದೆ ನೋಡಿ.
ಅಮ್ಮ ಏನ್ ಕೇಳತೇನ್ ಈ ಸೈಡ್.
ಹಿಂಗ ಬರೋಲ್ಲ ನೋಡಿ. ಈಗ ಅವಳ್ದ ವಿಡಿಯೋ ಮಾಡೋದೈತಿ.
ಅಮ್ಮ ವಿಡಿಯೋ ಚಾಲು ಮಾಡ್ ಬೇಗ.
ಆ ಕಡೆ
ನಾರ್ಮಲ್ ವಿಡಿಯೋ.
ಗಾಡಿ ಒಂದ್ ಬಂತ. ಅದ್ರೊಳಗ ಎಷ್ಟೊಂದ್ ಸಾಹಸ ಮಾಡ್ಬೇಕಾಗ್ತದ ಒಂದ್ ವಿಡಿಯೋ ಮಾಡ್ಬೇಕಾದ್ರೆ. ಈ ಕಡೆಯಿಂದ ಬರ್ತೇನೆ. ಹೆಂಗ ಮಾವ ಅವಾಗಿಂದ ಟೈಮ್ ಪಾಸ್ ಮಾಡಿ.
ಫಾಲ್ತು ಮಾತಾಡ್ಬೇಡಮ್ಮ, ಬಂದಂತ ಇದ್ ಮಾಡಿ.
ನಡಿ.
ಅಲ್ಲಿ ನಡಿ ಏನ್ ಮಾತಿ ಯಾರ್ ಬಂದ್ ಏನ್ ಅವಾಜ್ ಬೇರೆ ಯಾರ್ ಸಂಗೀತಾಜಿ ಯಾರನ್ನ ತಳವೈತಿ.
ಅವ
ಬಾಗ್ಲ ಬಂದ್ ಮಾಡಿ. ಮುಂದ್ ಬಾ ಸ್ವಲ್ಪ.
ನಾಲ್ಕು ಸಾಮಾನ್ಯ ಎಲ್ಲಿ ಇಟ್ಟಿ ಅದ? ಆ ಕಡೆಯಿಂದ ಯಾಕೆ ಆ ಕಡೆ?
ನೀನ್ ಇಲ್ಲ.
ಅಲ್ಲೇನಿಲ್ಲ, ಅದ ಕರೆಕ್ಟ್ ಜಾಗ ತೆಗಿಬಾರ್ಲ ನಾವು. ಇದನ್ನ ಈ ನಡಿ ನಡಿ ಅಂತ ಚಾಲು ಮಾಡ.
ಇಲ್ಲ.
ಇಲ್ಲೋದಿಲ್ಲ, ಇಲ್ಲಿ ಮಟ ಬಂದಿರ್ತೇನೆ. ಅವ ಒಳಗ ಬಂದಿಲ್ಲ ಯಾಕಂತ ಹಿಂಗ ಚಾಲು ಮಾಡ್ ಪಟ್ನ ಅಮ್ಮ.
ಗಾಡಿ ಹೋಗಿ.
ಟೈಮ್ ಇಲ್ಲ.
ಗಾಡಿ ಸೋನಿ ರೀ.
ಅಮ್ಮ, ನಿಂದೇನು ಕಾಮೆಡಿ ಆಗವತ್ ನೋಡಿ. ಏನ್ ಬರ್ರಿ, ಏನ್?
ಒಳಗ್ ಬರ್ಲಿ ಒಳಗ.
ಬೇಗ ಇಲ್ಲಿಂದ ಮುಗ್ಸ್. ಈಗ ಮಾವ ಬರ್ತಾನಂತ ಹಿಂಗ ಸುರೇಶ, I know Suresh ಅಂತ ಹಿಂಗ ಹೇಳ್ತಾನೆ. ನಂಗೆ ಗೊತ್ತದ ರೀ. ಒಳಗ್ ನಡಿ, ಕುಂಡೋನ್ ನಡಿ, ಭಾಳ ಬಿಸಿಲೈತಿ ಅಂತ ಹಿಂಗ ಅಂತಾನೆ. ಚಾಲು ಮಾಡಿ. ಮಾವ ಬರ್ತಾನ್ರಿ ಅಂತ ಹಿಂಗ ಚಾಲು ಮಾಡಿ.
ಅವ್ವ, ಈಕ್ಯಾರ್ ಬಂದ್ರವ್ವ ಮೊನ್ನೆ?
ಅಲ್ಲೇನ್ ನೋಡಾತಿ ಮುಂದ್ ಅಂತ.
ಅವ್ವ, ಈಕ್ಯಾರ್ ಬಂದಾಳ?
ಸೋನಿ ಟಿ ಸೋನಿ.
ನಂಗೆ ಯಾಕೋ.
ಅಮ್ಮ, ನಾಟಕ ಮಾಡ್ಬೇಡ.
ಅಯ್ಯ, ಹಿಂಗ್ಯಾಕ ಒಳಗ್ ಹೋಗಿ ನಿಂತಾರ?
ಅಮ್ಮಾಗ ವಿಡಿಯೋ ಆಗೈತೆ ಅನ್ನೋದು ನೋಡು.
ಆಗೈತೆ ಆಗೈತೆ.
ನಾ ತೆಗಿತಿರ್ತಾನ ಅವಾಗ ಯಾವ ಚಪ್ಪಲ್ ಇದ್ ಯಾವ್ದು ಹಾಕೊಂಡ್ ಬಂದಾರ ಅಂತ.
ಮಾವು ರೆಡಿಯಾಗಿ ಕುಂತ್ರವ ಇಲ್ಲಿ. ನಮ್ದು ಸೀನ್ ಒಂದ್ ರೆಡಿ ಆಗೈತಿ ಈಗ.
ಅಮ್ಮ ಹತ್ರ ಹೋಗ್ ಭಾಳ ಹಿಂದ್ ಮಾಡೋ ಟೈಮ್ ಪಾಸ್ ಮಾಡ್ಬೇಡ. ಎಷ್ಟ್ ಬರ ಅಷ್ಟ್ ಬಿಹೈಂಡ್ the scene ಹಾಕೋದ. ಚಾಲು ಮಾಡ್. ಚಪ್ಪಲ್ ತೆಗೆದಿಟ್ಟು. ಚಪ್ಪಲ್ ಎಲ್ಲಿ ಇಡ್ರಿ?
ಅಲ್ಲೇ ಇಡ್ರಿ. ನಾ ನಿಮಗ್ ಸೋನಿ ಅಂದ್ರ ನಡಿತೈತಿ?
ಯಾ ಸೋನಿ.
ಖರೆ ನಮ್ ಕಡೆ ಸೋನಿ ಅಕ್ಕ ಅಂತ ಹಿಂಗ ಅಂತಾರ.
ಅದ್ ಭಾಳ ಮಿಡಲ್ ಕ್ಲಾಸ್ ಆಗ್ತೈತಿ ಅದೆಲ್ಲ.
ಖರೆ ಹೆಂಗ್ ಸೋನಿಯಾ ಅಂತ ಸರಿ ಅನ್ಸಲ್ಲ.
ಸೋನಿ ಜಿ.
ಸೋನಿ ಜಿ ಅಂತನ್ಲ. ಬರ್ರಿ ಬರ್ರಿ ಬರ್ರಿ.
ಆತ್ ನೋಡು.
ಮಾತಾಡಿದ್.
I leave now.
ಏ ಬಾ ಬಾ ಸೋನು, ಸೋನು ಬಾ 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 ಬಾ. ಇಷ್ಟ್ಯಾಕ್ ಸಿಟ್ಟೈತಿಯವ ನಿಂಗ?
ನೀ ಹಳ್ಳಿದಾಗ ಅದಿ, ಏನ್ ಗೊತ್ತಿಲ್ಲ ಅನ್ನ ಇದ್ ಮಾಡತೇನ್ ನೋಡ್. ನೆಕ್ಸ್ಟ್ ಟೈಮ್ ದಿಂದ ಇಂತಾವೆಲ್ಲ ಮಾತಾಡ್ಬೇಡ ನೀ.
ಹೌದು, ಇಷ್ಟ್ ಸಿಟ್ಟೈತಿ ನಿಂಗ?
ಸಿಟ್ಟಲ್ಲಿದ.
ಹೆಂಗ್ ಸಂಭಾಳ್ಸ್ಕೊತಾನವ ನಿನ್ ಮಾವ?
Are you okay, Sangeetha, should I leave?
ಹಂಗೆಲ್ಲ ಮಾಡ್ಬೇಡ, ಕೂಡ್ ಬಂದಿದಿ, ಕೂಡ್ ಕೂಡ್, ಹಿಂಗ್ ಮಾಡ್ಬಾರ್ದು.
ಏನ್ ಮಾತಾಡತೀನಿ? This now, let's start kitty dance.
ನಂಗ ಆಗಲ್ವಾ dance.
Come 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 come, kitty dance, kitty dance, kitty dance.
ಇಲ್ಲ, ನಾ ಯಾವಾಗೂ ಮಾಡಿಲ್ಲ. ನಾ ಯಾವಾಗೂ ಮಾಡಿಲ್ಲವ. ಇದೇನ್ ನನಗ್ ಹೊಸಾದ್ ಏನ್ ಮಾಡಿಸ್ಬೇಡ ಇದೆಲ್ಲ, ನಡಿ.
ನಾ ಹೋಗ್ಲಿ? ನನ್ ಮ್ಯಾಲ ಅಷ್ಟು ಪ್ರೀತಿ ಇಲ್ಲ ನಿಂಗ?
ಕೊಡ್ ಸುನು. ಚಲೋ ಚಲೋ ಅನಸ್ತಿ ಬಾ ನೀ.
ಬಾಜುಕಿನವ್ರ ಮೇಲೆ ಇಷ್ಟ ಇದೆ ನಿಂಗ?
ಇಂಥ ಬಾಜುಕ್ ನಂಗ್ ನಾ ಯಾವಾಗೂ ನೋಡಿಲ್ಲವ ಇದೇನು.
ಗಪ್ಪಲ್ ಬರಾತೈತೆ.
ಎಲ್ಲ ಬ್ಲರ್ ಬಂತು ಇನ್ನೇನು.
ಅಲ್ಲಿ ಅಡ್ಗಿ ಮನಿ ಒಳಗೆ ಎಲ್ಲ ಉಂಟಿ, ಇಲ್ಲಿಂದ ನೀರ್ ಒಂದ್ ಗ್ಲಾಸ್ ತಗೊಂಬ ಅಷ್ಟೇ ಇಲ್ಲಿಂದ.
ನೀರ್ ತೊಗೊಂಬರ್ತೇನೆ. ಅದ ಈಗ ಬರತೈತಿ ಪ್ಯಾಂಟ್ ಅದು ಎಲ್ಲ ಚಲೋ ಬರತೈತಿ.
ಏನ್ ಇರ್ತದಮ್ಮ? ಸೋನು ಏನ್ ಸೋನಿ?
ಸೋನಿಕೆ.
ಅಪ್ಪ ಹತ್ರ ನಮ್ದು ಇಬ್ರದು ಕಾಣ್ಸತೈತೆ ನಿಲ್ಕೆ.
ಅದೇ ಇಬ್ರು ಕಾಣ್ಸತ್ತೇವ್ ಇಲ್ಲಿ ನೋಡ್ರಿ. ಈಗ ನೋಡಿ. ಇನ್ನು ಮೇಲ್ ಮಾಡ್ಬೇಕು ನೋಡಿ ಇನ್ನು. ಅದೇ ರೀ, ಹಂಗೆ ಚೆಕ್ ಮೊಬೈಲ್ ಬೀಳ್ತೈತಿ. ಬಾಡಿ ಮಾತಾಡ್ಕೋತ ಕುಡ್ರೋದ್ ಬೇಡ. ನೀನ್ ಇದ್ ಮಾಡ್ ನಡಿ, ಹೇಳ ಹೋಗ್ ನಡಿ. ಏನ್ ತಲಿ ಬಿಸಿ.
ಮನಿಗ್ ಬಂದಿದ್ ಅತಿಥಿ ನಿಮ್ ಮನ್ಯಾಗ ಇಂತಾದೈತಿ.
ಇಲ್ಲ, ನಾ ಹೋಗ್ ನಡಿ ಅಂತ ಹಂಗೆಲ್ಲ ಏಕ್ದಮ್ ಬಾಯಾಗ ಬರ್ತದ. ಇದೇನ್ ಸರಿಯಾಗಿ ಆಗೈತಿ ನಿಲ್ಲ ಏನೋ ಇಲ್ಲ.
ಸರಿ, ಬಂಡದ ಆತ.
ಇದು.
ಎಷ್ಟ್ ಓಡ್ತದ ಓಡ್ತದ ಬಿಡ್ರಿ. ಹಿಂಗ್ ಮುಖ ಮಾಡಿ ಮಕ್ಕೊಂಡಿದ್ದಂಗ ನನ್.
ಬ್ಯಾಡಿಗೆ ಮಲ್ಕೊ ಸಾಕ್.
ಎಬ್ಬಿಸ್ತೇನ್ಲ, ಹಿಂಗ್ ಹಿಂಗ್ ಮಾಡಿ ಗೆದ್ದೇನೆ ಇಲ್ಲ, ಕಣ್ ಮುಚ್ಕೊ.
ಏನಿಲ್ಲ. ಆಕಿ ಸೋನಿ ಅಂತ ಬಂದ್ರು. ಮಾವ್ ರೆಡಿಯಾಗಿ ಕೂತಾರ. ಅವ್ರದ್ದೇನ್ ಕೆಲ್ಸಗಳನ್ನ ಆಗೋಲು. ಮತ್ತ ಸೋನಿದ ಪಾತ್ರ ಮುಗಿಸಿ ಸೋನಿ ಇಲ್ಲಿ ತಿನ್ನಾಕ ನಿಂತಾಳು. ಚಸ್ಮಾ ಹಾಕೊಂಡೆ ಹಾಕಿದಿ, ಇನ್ನೊಂದ್ ಸ್ವಲ್ಪ ಐತಿ, ಆಮೇಲೆ ಹೇಳ. ನಿಂದ ಹೇಳೋದೈತ್ಲಾ, ಸಬ್ಸ್ಕ್ರೈಬ್ ಮಾಡ್ರಿ ಮೊರೆಲ್ಲ ಅದ ಹೇಳೋದ ಎಲ್ಲ ನೀ ಎಲ್ಲ ಹೇಳಲ್ಲ.
ಇರ್ಲಿ.
ಅದ ನಾತೇನೆ ಹೇಳುನು, ನೀನು ಸ್ವಲ್ಪ ಬಾ.
ಇರ್ಲಿ.
ನನ್ ಥಂಬ್‌ನೇಲ್ ಫೋಟೋ
ಅದ ಫೋಟೋ ತೆಗಿಬೇಕೆಲ್ಲ ಈಗ ನಡಿ. ಮತ್ತ ಆಮೇಲೆ ನೆನಪ್ ಬರೋದಿಲ್ಲ ಎಲ್ಲ ಅವು. ಅದ್ ಬಂಗಾರ ಸಾಮಾನ್ ಇಟ್ಕೊಂಡೆ ನಿಲ್ ನಡಿ ಅಲ್ಲೇ. ನೋಡಿದ್ರೆ ಏನೇನ್ ಕೆಲ್ಸ ಇರ್ತಾವ, ಏನ್ ಇರ್ತದ. ಇದ ವಿಡಿಯೋ ಮಾಡೋದ ಹೆಣ್ಣಿನ ಸಾಹಸ ನೋಡ್ರಿ ಇದೆಲ್ಲ.
ಪಟ್ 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 ನಿನ್ ಫೋಟೋ ಹಾಕೋ.
ಲೈಟ್ ಹಚ್ಚು ನೀನ್ ನೋಡು. ಆ ಕಡೆ ಆ ಕಡೆ. ಬಾಗಲ ಮುಂದ್ ಮಾಡ. ಹಾ, ಬಾಗಲ ಮುಂದ್ ಮಾಡ. ಈಗ ಫೋಟೋ ತೆಗಿಯಕ್ ರೆಡಿ ಆಗೇನಿ ನಾನು. ಅವಳ ಫೋಟೋ ತೆಗಿತೀನಿ, ಥಂಬ್ನೇಲ್ ಫೋಟೋ ಬೇಕಾಗ್ತದ. ಏನ್ ಸಾಮಾನು?
ನಮ್ಮ ಮಾವ ಬಂದ್ಲಕ್ಕವ ಅಂತ ನಾ ಅಂತೇನೆ. ಹೋಗೋದು ತಗೋ ಆ ಕಡೆ. ಇಲ್ಲ ಇಲ್ಲ, ಅಲ್ಲಿ ಬಾ, ಅಲ್ಲಿ ಹೋಗ್ತಾರಗಪ್ಪ ಅಲ್ಲಿಂದ.
ಕೊಂಡ್ರಲ್ಲಿ ಮೊದಲು ಹೇಳ್ತೀನಿ.
ಮಾವ.
ಕೊಂಡ್ರಿ ಬೇ. ಏನಾದ್ರೂ ಬೇರೆ ಇದೆ?
ಹ್ಮ್.
ಬರೀ ಎದ್ರ ಬಿದ್ರೆ ನೀರ್ ನೀರ್ ಅಂತ ಇರ್ತಿ.
ನೀರ್ ತಗೊಂಬ, ನೀರ್ ತಗೊಂಬ.
ಏನ್ ಮಾಡಿದಿ ಇವತ್ತೆ?
ನೀರ್ ಗ್ಲಾಸ್ ಬಿಟ್ಟು ಬಂದೇನಿಲ್ಲ, ಇಲ್ಲಿ ಬಿಟ್ಟು ಬಂದೇನು ನೋಡಿ. ಹಾಲು ಒಂದಿಟ್ಟು ಬಂದೇನು ನೋಡಿ ಗ್ಯಾಸ್ ಮೇಲೆ. ಪಟು ಗಡ್ಬಡಿ ಮಾಡಿ ಹಾಲಿನ ಬಂದ್ ಮಾಡ್ಲಿ. ಅದ ಬಂದ್ ಮಾಡದ್.
ಎಲ್ಲಿ ಹೋದಿಗ?
ಬಾಗ್ಲ ಮುಂದ್ ಮಾಡ್ದೆ ಅಲ್ಲ, ಆವಾಜ್ ಬರ್ತದೆ.
ಬಂದ ಮಾಡ್ಬಿಡ್.
ಬಂದ್ ಮಾಡ್ದೆ.
ಬಾ, ಏನ್ ಮಾಡಿದಿ ಇವತ್ತೆ ಮಧ್ಯಾಹ್ನ ಊಟಕ್ಕೆ?
ಮಾವ.
ಸೃಷ್ಟಿ ಸೌಂದರ್ಯಕ್ಕ ಅಥವಾ ಸೃಷ್ಟಿಗೆ ಇರುವಂತ ವಾತಾವರಣಕ್ಕ ನಾವು ಹೊಂದಾಣಿಕೆ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ಬೇಕು, ಹೌದಲ್ಲ?
ಮಾವ ಬಂದೈತ್ಲ ಮುಂದ.
ಹಬ್ಬಗಳು ಬರ್ತಾ ಇರ್ತಾವ, ಹಬ್ಬಗಳು ಹೋಗ್ತಾ ಇರ್ತಾವ.
ಹಬ್ಬ ಬಂದೈತಿ.
ಅದಕ್ಕೆ ಕುವೆಂಪು ಅವ್ರು ಏನ್ ಹೇಳ್ಯಾರು? ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹಾಗೆ ಬರ್ತಾ ಇರ್ತದ.
ಮಾವ, ಯುಗಾದಿದ
ಸೊ ಅದಕ್ಕೇನು ಕೊನೆ ಇಲ್ಲ. ನಾವು ಬದಲಾವಣೆ ಆಗ್ಬೇಕು. ನಮಗೆ ಯಾವ ರೀತಿ ಬೇಕು, ನಾವು ನಮ್ಮ ಜೀವನವನ್ನ ಸೃಷ್ಟಿ ಮಾಡ್ಕೋಬೇಕು.
ಹಂಗಲ್ ಮಾವ.
ಕೊಳಕ್ ಹೋಗೋಣ.
ಕಾಣ್ಸತೇವಿ ಈ ಕಡೆ ಬರೀ ಹತ್ರ ಚಿನ್ನು.
ಸಿಹಿ ಮತ್ತು ಕಹಿ ಎರಡೂ ಇರ್ತದ. ನಮಗ ಅದು ಬೇಡ ಇದು ಬೇಡ ಅನ್ನಕ್ಕಾಗಲ್ಲ, ಎಲ್ಲ ಬರ್ತಾ ಇರ್ತಾವ. ನಮಗ್ ಬೇಕಾಗಿದ್ದನ್ನ ನಾವು ಸ್ವೀಕಾರ ಮಾಡೋಣ, ನಮಗ್ ಬೇಡಾಗಿದ್ದನ್ನ ಬಿಟ್ಟು ಬಿಡೋಣ. ಕೆಲವೊಂದ್ಸಲ ಸಿಹಿನೂ ಬೇಕ, ಕೆಲವೊಂದ್ಸಲ ಕಹಿನೂ ಬೇಕ. ನಾವು ತಿಳ್ಕೊಬೇಕಾದಂದ್ರೆ, ನಾವು ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ನಮ್ಮ ಕೈ ವಿಷಯಗಳು ಬೇಕಾಗ್ತಾವ. ಆ ಕಹಿ ವಿಷಯ ತಿಳ್ಕೊಂಡಾಗ ನಾವು ಹೆಂಗ ಯಾವ ಸಿಹಿ ಅಂತ ನಮಗೆ ಗೊತ್ತಾಗ್ತದ.
ಹಂಗೆ ಮಾಡೋಣ.
ಓಕೆ.
ಅದೇ ಅದೇ.
ಓಕೆ, ಬಾಯ್.
ಎಲ್ಲ ಇದ್ ಮಾಡ್ಕೊಳ್ಳೋನು.
ಬಾಯ್.
ಆಮೇಲೆ ನಮ್ದು ನೋಡಿ ಬಿಹೈಂಡ್ the scene ನಾವು ಬಿಟ್ಟಿರ್ತೇವೆ ನಿಮಗ. ಬಿಹೈಂಡ್ the scene ಒಳಗೆ ಏನೇನ್ ಮಾಡಿರ್ತೀವಿ ಯಾಕಂದ್ರೆ ಬಿಹೈಂಡ್ the scene ಬೆಳಗಿದ್ದು ನಡ್ದದ.
ನೋಡ್ರಿ. ಸೊ ಇದೆಲ್ಲ ಒಂದು ಪ್ರಯತ್ನದ ಫಲ ಏನಪ್ಪಾ ಅಂತಂದ್ರೆ, ನಮಗೆ ಸ್ಫೂರ್ತಿ ಅಂದ್ರೆ ನನ್ನ ಮಗಳು. ಸೊ ಅವಳಾಗಿ ಸ್ಫೂರ್ತಿಯಿಂದ ನಮಗೆಲ್ಲ ಮಾಡ್ಲಿಕ್ಕೆ ಹಚ್ತಾ ಇದ್ದಾಳೆ.
ಆಮೇಲೆ ಅದ್ರೊಳಗ ನಮ್ದು ಈ ವಿಡಿಯೋನು ಮಾಡ್ತಾ ಇದ್ವಿ. ಈ ವಿಡಿಯೋ ಒಳಗನ ನಮ್ಮ ಮೌಸಿ ಅಂದ್ರ ನಮ್ ಚಿಗ ನಮ್ಮ ಮನೆಯವ್ರ ಅಕ್ಕ ಅವ್ರ ಫೋನ್ ಮಾಡಿ ಹೇಳ್ಬಿಟ್ರ, ಎಷ್ಟು ಚಲೋ ಸಮೃದ್ಧಿ ಪಲ್ಯದ ವಿಡಿಯೋ ಎಷ್ಟು ಭಾರಿ ಮಾಡ್ಯಾಳು, ನೋಡಾಕ ಹಂಗ ಅನ್ಸಲ್ಲ ಖರೆ, ಎಷ್ಟ ಇದನ್ನ ಆಕಿಂದ ನೋಡಿದ್ಮೇಲೆ.
ಸೊ ಅಂತವ್ರ ಸ್ಫೂರ್ತಿ ಇದರಿಂದ ನಮ್ಗೆ ಇನ್ನೂ ಸ್ವಲ್ಪ ಮಾಡ್ಬೇಕಂತ ಅನಿಸ್ತಾ ಇದೆ.
ಬಾಳ್ ಖುಷಿ ಆಯ್ತು.
ಮತ್ತೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅವ್ರ ಮುಖದ ಮೇಲೆ ನಾವು ಖುಷಿ ಕಾಣಿದ್ವಿ ನಮ್ದು ವಿಡಿಯೋ ನೋಡಿ.
ಆಮೇಲೆ ನಾವು ವಿಡಿಯೋ ಚಿತ್ರೀಕರಣ ಹೊರಗಡೆ ಹೋಗಿ ಮಾಡ
ಮತ್ತೆ ನಮಗ ಉತ್ತರ ಕರ್ನಾಟಕದ ನಮ್ದ ಈ ಉಡುಪೊಳಗ ನಮಗ ನೀವು ಸಪೋರ್ಟ್ ಮಾಡ್ರಿ. ಆಮೇಲೆ ಇದೇನ್ ಇವ್ರ ಕಟ್ಕೊಂಡಿದಾರಲ್ಲ, ಇದ ಪಟ್ಕ ಅಂತ ಹೇಳಿ. ನಾವ್ ಇದೇನ್ ಮಾಡಿದೀವಿ, ಇದು ಉತ್ತರ ಕರ್ನಾಟಕದ ಇದು ಕುಬ್ಸದ ಬಟ್ಟೆದ ಇದು ಒಂಥರ ಓಡ್ನಿ ಇದೆ. ಓಡ್ನಿ ಅಂತ ಹೇಳಿ ನಾವು ಇದ ಪಟ್ಕ ಪಟ್ಕ ಏನ್ ಮಾಡಿದೀವಿ, ಯೂಸ್ ಮಾಡಿದೀವಿ.
ತೋರಿಸ್ತೇನೆ ಅವ್ರಿಗೆ.
ಇದು ಎಲ್ಲಿ ಸಿಕ್ಕದಂದ್ರ ವಿರೂಪಾಕ್ಷ ಬೆಳಗಾವ್ ಒಳಗ ಒಂದು ಶಾಪ್ ಅದ.
ಖಡೆ ಬಜಾರ್ ವಿರೂಪಾಕ್ಷಿ ಅಂತೇಳಿ ಒಂದು ಬಟ್ಟೆ ಅಂಗಡಿ ಇದೆ. ಆ ಬಟ್ಟೆ ಅಂಗಡಿ ಒಳಗೆ ಇಂಥವೆಲ್ಲ ಬಟ್ಟೆ ಸಿಗ್ತಾವ.
ಅಲ್ಲಿ
ಬಹಳ ಚೆನ್ನಾಗಿದೆ. ನೀವು ಕೂಡ ನೋಡ್ರಿ. Okay, bye bye.
Virupaksha ಅಂತ ಶಾಪ್. ಹಾ. ಆಮೇಲೆ ನೀವು ಬೇಕಾದ್ರ ಸಹಿತ ಈ ತರ ನಿಮ್ಗ ಬಟ್ಟೆಗಳ ಈ ತರ ನಿಮ್ದ
ಸೊ ಈ ಒಂದು ಪ್ರಯತ್ನ ನಿಮಗೆ ಆ ಕಡೆ ಹಿಡಿಪ. ಈಗ ಈಗ, ಹಾ, ಹಿಂಗೆ ಹಿಡಿ. ನೀವು ಹಿಡಿ. ಈ ಒಂದು ಪ್ರಯತ್ನ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.
ಆಮೇಲೆ
ಸಬ್ಸ್ಕ್ರೈಬ್ ಅಂತೂ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಮುಂದೆ ತಗೊಂಡು ಹೋಗ್ರಿ.
ಆಮೇಲೆ ವಿರೂಪಾಕ್ಷ ಅಂಗಡಿಗೆ ಹೋಗಿ ನಿಮ್ಗ ಚೆನ್ನಾಗೂ ಕಾಣಿಸ್ತಾವ, ತಗೊಳ್ರಿ. ಅಂಗಡಿಗೆ ಹೋಗಿ ಭೇಟಿ ಆಗ್ರಿ. ಮತ್ತೆ ಬಹಳ ರೇಟ್ನು ಏನ್ ಜಾಸ್ತಿ ಇಲ್ಲ.
ಸ್ಪಾನ್ಸರ್ಡ್ ಏನಲ್ಲ ಅಂತ ಹೇಳಿ. ಏನ್ ಸ್ಪಾನ್ಸರ್ಡ್ ಅಲ್ಲ, ಅಜ್ಜನು ಅಮ್ಮಾಗ ಅಲ್ಲಿಂದ ಇಷ್ಟ ಆಗೈತಕ್ಕ ನಿಮ್ಗೆ.
ಒಂದೇ ದುಪ್ಪಟ್ಟದಿಂದ ಬಹಳಷ್ಟು ನೀವು ಮಾಡ್ಕೋಬಹುದು. ಇದು ದುಪ್ಪಟ್ಟ ಇದೆ, ಇದೆ ಒಂಥರ ಇವ್ರು ಪಟ್ಕ ಮಾಡ್ಕೊಂಡ್ರು, ಮತ್ತೆ ಹಾ, ಪೇಟ ಕಟ್ಕೊಂಡಿದಾರ.
ಪೇಟ.
ಆಮೇಲೆ ಇದು ನಾನ್ ಡ್ರೆಸ್ ಮೇಲೆ ಓಡ್ನಿ ಹಾಕೋಬಹುದು, ಆಮೇಲೆ ಲಂಗ ದಾವಣಿ ಮೇಲೆ ಹಾಕೋಬಹುದು, ಬಹಳಷ್ಟು ವೆರೈಟಿ ಮಾಡ್ಕೋಬಹುದು.
ಓಡ್ನಿ.
ಇದ ಬಹಳ ಚಂದ ಚಲೋ ಬಟ್ಟೆ ಅದಾವ.
ಲಂಗ ದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನೀ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹೇ, ಲಂಗ ದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನೀ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನೋಡಿದ್ರ? ಲಂಗ ದಾವಣಿ ತೆಗದ್ರು ನೋಡಿ ಮಾವ.
Thank you.
ಅಪ್ಪನ್ ಫೋಟೋ ತೆಗದಿ. ಈಗ ಇದ್ರೊಳಗ ನಾವ ಒಂದ್ ಶಾರ್ಟ್ಸ್ ಮಾಡಕನು ರೆಡಿ ಆಗ್ಯಾವಿ. ಯಾಕಂದ್ರ ಮತ್ತೀಗ ಈ ಬಟ್ಟೆ ಹಾಕೊಂಡ್ ರೆಡಿ ಆಗಿರ್ತೀನಲ್ಲ, ಬಟ್ಟೆ ಹಾಕೊಳ್ಳೋ ಮಟ, ರೆಡಿ ಆಗೋ ಮಟ, ಆ ಮಾವಗ ರೆಡಿ ಮಾಡೋ ಮಟ ಏನ್ ಹೇಳೋದೇನೇ ಇಲ್ಲ. ಬಹಳಷ್ಟು ಸಾಹಸ ಮಾಡಿರ್ತೇನಿ. ಅದ್ರ ಸಲುವಾಗಿ ಈಗ ಮಾವಗ ಹೇಳ್ತಾ ಇದ್ದೀನಿ, ಒಂದ್ ಶಾರ್ಟ್ಸ್ ಮಾಡು ನಡೀರಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ನಮ್ಮ ಹಿಂದ ಗಾರ್ಡನ್ ಒಳಗೆ ಡಿಸೈನ್ ಮಾಡಿದೀವಿ. ಆ ಡಿಸೈನ್ ಕಡೆ ಒಂದ್ ನಿಮ್ ಸಲುವಾಗಿ ಒಂದ್ ಶಾರ್ಟ್ಸ್ ತಗೊಂಡ್ಬರ್ತೇನಿ. ಮತ್ತೆ ನೀವೆಲ್ಲರೂ ಎಷ್ಟ್ ಇಷ್ಟಪಟ್ಟ ಹೇಳ್ತಾ ಇದ್ದೀರಾ, ಬಾಳೆಲ್ಲ ನೋಡ್ತಾ ಇದೀವಿ, ಎಲ್ಲ ವಿಡಿಯೋ ಬಾಳ್ ಚೆನ್ನಾಗಿರ್ತದ ಅಂತ ಹೇಳಿ. ಇವತ್ತ ನಮ್ಮ ಊರಿಂದ, ನಮ್ಮ ತವ್ರ ಮನೆ ಕಡೆಯಿಂದ ನಮ್ಮ ಮೌಸಿ, ನಮ್ಮ ಅಮ್ಮಂದ ಅಕ್ಕ ಫೋನ್ ಮಾಡಿದ್ರು. ಅವರು ಹೇಳ್ತಾ ಇದ್ರು, ಬಾಳ್ ಚಲೋ ಚಲೋ ವಿಡಿಯೋ ಮಾಡ್ತಾ ಇದ್ದಿ, ಬಾಳ್ ಚಂದ ಬರ್ತಾ ಇದಾವ, ನಿನಗೆ ಟಿವಿ ಒಳಗ್ ನಾವು ದಿನಾಲೂ ನೋಡ್ತೀವಿ ಅಂತ ಹೇಳಿ ಫೋನ್ ಹಚ್ಚಿದ್ರು. ಮತ್ತೆ ಅವ್ರ ಮನೆಗೆ ಹೊಸ ಪಾಪು ಬಂದದಂತ, ಗಂಡ್ ಮಗು ಆಗೈತಿ. ಅವ್ರ ಮೊಮ್ಮಗಳಿಗೆ ಪಾಪು ಹುಟ್ಟೈತಿ, ಅದ ಒಂದ್ 5 ದಿನ ಆಯ್ತಂತ ಹೇಳಾಕಂತ ಫೋನ್ ಹಚ್ಚಿದ್ರು. ಬಹಳ ಖುಷಿ ಆಯ್ತು ನನಗ. ಆಮೇಲೆ ಎಲ್ಲಾರು ನನಗ, ನೀವೆಲ್ಲರೂ ಟಿವಿ ಒಳಗ್ ನೋಡ್ತಾ ಇದ್ದೀರಾ, ನಾನು ಎಲ್ಲರಿಗೂ ನಿಮ್ಗೆ ಭೇಟಿ ಆಗ್ತಾ ಇದ್ದೀನಿ. ಆಮೇಲೆ ನನ್ನ ಮಾವನು ತಯಾರಾಗಿ ಶಾರ್ಟ್ಸ್ ರೆಡಿ ಆಗಿದ್ದಾರೆ. ಮಾವ್ ಬರ್ರಿ.
ಹಾಯ್, ಹಲೋ, ನಮಸ್ಕಾರ.
ಅದ್ ಬೇಡ. ಉತ್ತರ ಕರ್ನಾಟಕದ ಮಂದಿ ಹೆಂಗಿದ್ದೀರಿ ಅಂತ ಅಂದ್ರೆ.
ಹಾಯ್, ಹಲೋ, ನಮ್ಮೆಲ್ಲ ಉತ್ತರ ಕರ್ನಾಟಕದ ಮಂದಿ ಹೆಂಗಿದಿರಿಪ್ಪ?
ಈ ಕಡೆ ಈ ಸೈಡ್ ಬರ್ರಿ. ಮುಖದ ಮೇಲೆ ಸ್ವಲ್ಪ ಬೆಳಕು ಬರತೈತೇನಿಲ್ಲ. ನಾ ಅಪ್ಪಾಗ ಹೇಳ್ತೇನೆ, ಮಾವ ಅಕ್ಷಯ ತೃತೀಯ ಬಂದೈತಿ ಮಾವು, ಯಾವ್ದಾದ್ರು ಒಂದು ವಿಡಿಯೋ ಮಾಡೋಲ್ಲ ಅಂತ ನಾ ಹೇಳ್ತೇನೆ.